ಕುಮಟಾ ತಾಲೂಕಿನ ಹೆಗಡೆಯ ಗ್ರಾಮೀಣ ಪ್ರದೇಶಗಳಲ್ಲಿ ಗೋವು ಕಳ್ಳತನ ಜಾಸ್ತಿಯಾಗಿದ್ದು, ಮಧ್ಯರಾತ್ರಿ ಕಾರಲ್ಲಿ ಬರುವ ಕಳ್ಳರು ರಸ್ತೆಯಲ್ಲಿ ಮಲಗಿರುವ ಗೋವುಗಳನ್ನು ಕಾರಿನಲ್ಲಿ ಹೊತ್ತೊಯ್ಯುತ್ತಿರುವುದು ಕಂಡುಬಂದಿದೆ. ಅದರ ವಿಡಿಯೋವೊಂದು ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗಿದೆ.
ಹೌದು, ಇತ್ತೀಚಿನ ವರ್ಷಗಳಲ್ಲಿ ಗೋವು ಸಾಗಾಣಿಕೆ ಕಾನೂನು ತೀರಾ ಕಠಿಣವಾಗಿದ್ದರಿಂದ ಗೋವು ಕಳ್ಳರು ಈಗ ಗ್ರಾಮೀಣ ಪ್ರದೇಶಗಳಲ್ಲಿರುವ ಬಿಡಾಡಿ ಜಾನುವಾರುಗಳನ್ನು ಟಾರ್ಗೆಟ್ ಮಾಡಿ ಕಾರಿನಲ್ಲಿ ರಾತ್ರೋರಾತ್ರಿ ಹೊತ್ತೊಯ್ಯುವ ಕಳ್ಳರ ಜಾಲವೊಂದು ಸಕ್ರಿಯವಾಗಿದೆ. ಜನರು ಮಲಗಿದ ಮೇಲೆ ನಡುರಾತ್ರಿಯಲ್ಲಿ ಬರುವ ಗೋವು ಕಳ್ಳರು ರಸ್ತೆಯಲ್ಲಿ ಮಲಗಿರುವ ಹಸುಗಳನ್ನು ಹಿಡಿದು ಕಾರಿನ ಡಿಕ್ಕಿಯಲ್ಲಿ ತುಂಬಿಕೊಂಡು ಹೋಗುತ್ತಿರುವುದು ಕಂಡುಬಂದಿದೆ. ಅದರಲ್ಲೂ ಕುಮಟಾ ತಾಲೂಕಿನ ಹೆಗಡೆಯ ಶಾಂತಿಕಾಂಬ ದೇವಸ್ಥಾನ ಹತ್ತಿರ ಹಾಗೂ ಹಳಗೇರಿ ಗುನಗಕೊಪ್ಪ ಸೇರಿದಂತೆ ಹೆಗಡೆಯ ಕೆಲವು ಪ್ರದೇಶಗಳಲ್ಲಿ ಗೋವುಗಳ ಕಳ್ಳತನ ನಡೆಯುತ್ತಿದೆ. ಈ ಭಾಗದಲ್ಲಿ ಗೋವು ಕಳ್ಳತನ ನಡೆಯುತ್ತಿರುವ ದೃಶ್ಯಾವಳಿ ಅಲ್ಲಿನ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಈ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದ್ದಂತೆ ಈ ಗೋವು ಕಳ್ಳತನದ ಬಗ್ಗೆ ಸಾಕಷ್ಟು ಚರ್ಚೆ ಶುರುವಾಗಿದೆ. ಹೆಗಡೆಯ ಗ್ರಾಮೀಣ ಭಾಗದಲ್ಲಿ ನಿರಂತರವಾಗಿ ಗೋವುಗಳ ಕಳ್ಳತನ ನಡೆಯುತ್ತಿದ್ದು, ಈ ಬಗ್ಗೆ ಕುಮಟಾ ಠಾಣೆ ಪೊಲೀಸರು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಸ್ಥಳೀಯರಾದ ಅರುಣ್ ಮುಕ್ರಿ ಒತ್ತಾಯಿಸಿದ್ದಾರೆ.
ನಮ್ಮ ಹೆಗಡೆ ಗ್ರಾಮದಲ್ಲಿ ಹಲವಾರು ದನಗಳ ಕಳ್ಳ ಸಾಗಾಣಿಕೆ ಆಗ್ತಾ ಇದೆ. ನಾವು ಗೋವು ಅಂತ ಪೂಜೆ ಮಾಡ್ತಾ ಇದ್ದೇವೆ, ಅಂಥದನ್ನೇ ಇವರು ಕಳ್ಳತನ ಮಾಡ್ತಾ ಇದ್ದಾರೆ. ದಯವಿಟ್ಟು ಪೊಲೀಸ್ ಇಲಾಖೆಗೆ ಒಂದು ವಿನಂತಿ ಮಾಡಿಕೊಳ್ತಾ ಇದ್ದೇನೆ, ದಯವಿಟ್ಟು ಇದರ ಒಂದು ತನಿಖೆ ಮಾಡಿ, ಇಲ್ಲ ಯಾವುದೇ ಒಂದು ಕ್ರಮನ ತಗೊಳ್ಳಿ ನೀವು. ಯಾಕಂತಂದರೆ ತುಂಬ ದನಗಳು ರಾತ್ರಿದ್ದು ಬೆಳಗ್ಗೆ ಸಿಗೋದಿಲ್ಲ, ಆ ಮನೆಯವರ ಗೋಳಾಟ ತುಂಬ ಇದೆ. ದಯವಿಟ್ಟು ಆದಷ್ಟು ಪೊಲೀಸ್ ಇಲಾಖೆಯವರು ಇದನ್ನು ತನಿಖೆ ಮಾಡಬೇಕು. ಸಾಧ್ಯವಾದರೆ ಟೋಲ್ ಗೇಟಲ್ಲಿ ಆದಷ್ಟು ಅವರನ್ನು ಹಿಡಿಬೋದು. ನೀವು ಟೋಲ್ ಗೇಟಲ್ಲಿ ಯಾವುದೇ ಒಂದು ಕ್ರಮವನ್ನು ತೆಗೆದುಕೊಳ್ಳುವಂಥ ನಿರ್ಧಾರ ಮಾಡಿ ಪೊಲೀಸ್ ಇಲಾಖೆಗೆ ಒಂದು ವಿನಂತಿ ಮಾಡಿಕೊಳ್ತಿದ್ದೇನೆ ಒಂದು ಹೆಗಡೆ ಗ್ರಾಮದ ವ್ಯಕ್ತಿಯಾಗಿ. ಮತ್ತೊಂದು, ಅವ್ರು ಎಲ್ಲಿ ಸಾಗಿಸ್ತಾರೆ ಅಂತ ನಮ್ಗೆ ಗೊತ್ತಿಲ್ಲ, ನಮಗೂ ಸಹ ಗೊತ್ತಾಗೋದಿಲ್ಲ ಅದು ಎಲ್ಲಿ ಅವರು ಸಾಗಿಸ್ತಾರೆ, ಎಲ್ಲಿ ಹಿಡಿತಾರೆ ಅಂತ. ಸದ್ಯದಲ್ಲಿ ಹಳಗೇರಿ ಅನ್ನುವಂತಹ ಒಂದು ಕುಗ್ರಾಮದಲ್ಲಿ ರಾತ್ರಿ ಒಂದೂವರೆ ಎರಡು ಗಂಟೆ ಸಮಯದಲ್ಲಿ ಬಂದು ಆಗ ಕಳ್ಳತನ ಮಾಡಿದ್ದಾರೆ. ಅದರ ಸಿ ಸಿ ಟಿ ವಿಯ ಒಂದು ದೃಶ್ಯ ಇದೆ. ದಯವಿಟ್ಟು ಇದನ್ನೆಲ್ಲ ಒಂದು ನೋಡಿ, ಈ ದೃಶ್ಯವನ್ನೆಲ್ಲ ನೋಡಿ ದಯವಿಟ್ಟು ಪೊಲೀಸ್ ಇಲಾಖೆಯವರು, ಎಲ್ಲ ಅಧಿಕಾರಿಗಳು ಬಂದು ಆ ಈ ಕಳ್ಳ ಸಾಣೆ ಸಾಕಾಣಿಕೆಯನ್ನು ದಯವಿಟ್ಟು ತಡೆಗಟ್ಟಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ನಮ್ಮ ಹೆಗಡೆ ಗ್ರಾಮದ ಪರವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ ಒಂದು ಒಂದು ವ್ಯಕ್ತಿಯಾಗಿ.
ಮೂರು ನಾಲ್ಕು ಮಂದಿ ಇದ್ದ ಗೋವು ಕಳ್ಳರು ಐಷಾರಾಮಿ ಕಾರಿನಲ್ಲಿ ಬಂದು ಮಲಗಿದ್ದ ದನವನ್ನ ಕಾರಿನ ಹತ್ತಿರಕ್ಕೆ ಎಳೆದು ತಂದು ಎತ್ತಿ ಕಾರಿನೊಳಗೆ ತಳ್ಳುತ್ತಾರೆ. ಪಕ್ಕದಲ್ಲಿ ಇರುವ ಉಳಿದ ಗೋವುಗಳು ಪ್ರತಿರೋಧ ವ್ಯಕ್ತಪಡಿಸಿದರೂ ದುಷ್ಕರ್ಮಿಗಳು ಮತ್ತೊಂದು ದನವನ್ನ ಕಳುವು ಮಾಡಲು ಯತ್ನಿಸಿರುವುದು ಈ ವಿಡಿಯೋ ದೃಶ್ಯಾವಳಿಯಲ್ಲಿ ಕಂಡುಬಂದಿದೆ. ಈ ದೃಶ್ಯಾವಳಿಗಳಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದ್ದಂತೆ ಸಾಕಷ್ಟು ಗೋವು ಪ್ರೇಮಿಗಳು ಸಿಡಿದೆದ್ದಿದ್ದು, ಈ ಗೋವು ಕಳ್ಳರ ವಿರುದ್ಧ ಸೂಕ್ತ ಕ್ರಮ ವಹಿಸಬೇಕೆಂದು ಆಗ್ರಹಿಸಿದ್ದಾರೆ. ಈ ಬಗ್ಗೆ ಸಂಬಂಧಪಟ್ಟ ಹೆಗಡೆ ಗ್ರಾಮ ಪಂಚಾಯತ್ ಯಾವ ಕ್ರಮ ಕೈಗೊಳ್ಳುತ್ತದೆ ಎಂಬುದನ್ನು ಕಾದು ನೋಡಬೇಕಿದೆ.
ಕಳೆದ ಒಂದು ಹದಿನೈದು ದಿನಗಳ ಹಿಂದೆ ನಮಗೆ ತಡವಾಗಿ ಅದು ಬೆಳಕಿಗೆ ಬಂದಿದೆ, ದನದ ಕಳ್ಳ ಸಾಗಾಣಿಕೆ ನಡೀತಾ ಇದೆ ಅಂತ ಹೇಳಿ. ಈಗ ಅದಕ್ಕೆ ಸೂಕ್ತವಾದ ಕ್ರಮ ನಮ್ಮ ಪಂಚಾಯತಿಂದ ನಾವು ಇವರಿಗೆ ಪೊಲೀಸ್ ಇಲಾಖೆಗೆ ತಿಳಿಸುವಂಥ ಕೆಲಸ ನಾವು ಮಾಡ್ತೇವೆ. ಅದು ಸಹ ನಮ್ಮ ಪಂಚಾಯತ್ ಗ್ರಾಮ ಸಭೆಯಲ್ಲಿ, ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿ ಅದಕ್ಕೊಂದು ಯೋಗ್ಯವಾದ ನಿರ್ಣಯವನ್ನು ತಗೊಳ್ತೇವೆ. ಅಂತರ ವಿರುದ್ಧ ಆ, ಕಠಿಣ ಕ್ರಮ ತಗೊಳ್ಳಿಕ್ಕೆ ಬಗ್ಗೆ ನಾವು ಪಂಚಾಯತ್ವರು ಮಾಡ್ತೇವೆ ಹಾಗೂ ಅದೇ ರೀತಿ ಪೊಲೀಸ್ ಇಲಾಖೆಗೂ ನಾವು ತಿಳಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಹೌದು ಸರ್.
ನಾಕಾಬಂದಿ ಮಾಡಲಿಕ್ಕೆ ಪ್ರಸ್ತಾಪ ಇದೆ ಜನರಲ್ಲಿ. ಅದಕ್ಕೆ ನೋಡುವ, ನಾವೊಂದು ಸಾಮಾನ್ಯ ಸಭೆ ಚರ್ಚೆ ಮಾಡಿ ಒಂದು ನಿರ್ಣಯ ತಗೊಳ್ಳುವಂಥ ಕೆಲಸ ನಾವು ಮಾಡ್ತೇವೆ.
Canara plus news, Kumta.